ಮತ್ತೊಮ್ಮೆ ನನ್ನ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ನಾನು ಹೇಮಲತಾ. ಆಲ್ರೆಡಿ ನಿಮಗೆ ನನ್ನ ತಮ್ಮಲೆ ನೋಡಿ ಗೊತ್ತಾಗಿರುತ್ತೆ ಇವತ್ತು ಚಿಲ್ಕ ಅವರೆಕಾಳು ಸಾಂಬಾರು ಹೇಗೆ ಮಾಡೋದು ಅಂತ ನೋಡೋಣ. ಕಾಳನ್ನ ಸುಲಿದು ನೈಟು ನೆನೆ ಹಾಕಿಟ್ಟಿದ್ದೆ. ಬೆಳಗ್ಗೆ ನೋಡಿ ಚೆನ್ನಾಗೆಲ್ಲ ನೆಂದಿದೆ. ಕಾಳು ಸುಲಿಯೋದು ಚಿಲ್ಕ್ಸೋದು ಕಷ್ಟ ಅಂತೇಳಿ ನಮ್ಮ ಅಜ್ಜಿ ಮನೆಗೆ ಹೋಗಿ ನಮ್ಮ ಮಾಮ, ನಾನು, ನಮ್ಮ ಅಜ್ಜಿ ಎಲ್ಲ ಚಿಲ್ಕಿಸ್ಕೊಟ್ರು. ಓಕೆ, ಇವಾಗ ರೆಸಿಪಿ ಸ್ಟಾರ್ಟ್ ಮಾಡೋಣ. ಒಂದು ಇಂಚಷ್ಟು ಶುಂಠಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ, ಒಂದು ಈರುಳ್ಳಿ ದಪ್ಪ ಸೈಜಿಂದು, ಒಂದು ಸ್ವಲ್ಪ ಕೊತ್ತಂಬರಿ ಸ್ವಲ್ಪ, ಹಾಗೆ ಒಂದು ಸ್ವಲ್ಪ ತೆಂಗಿನಕಾಯಿ ತುರಿ ತೊಗೊಂಡಿದ್ದೀನಿ. ಹಾಗೆ ಕಡಲೆ ಎರಡು ಟೇಬಲ್ ಸ್ಪೂನಷ್ಟು, ಹಾಗೆ ಒಂದು ಇಂಚು ಚಕ್ಕೆ, ಒಂದು ಮೂರು ಲವಂಗ ತೊಗೊಂಡಿದ್ದೀನಿ. ನಾನು ಏನು ಮಾಡಿಬಿಟ್ಟೆ ಅಂದರೆ ಖಾರನ ರುಬ್ಕೊಳ್ಳೋಕೆ ಅಂತ ಸಣ್ಣ ಜಾರಿಗೆ ಹಾಕಿದ್ದೆ, ಅದು ಸಾಕಾಗಲಿಲ್ಲ ಅಂತ ಮತ್ತೆ ತೆಗೆದು ದೊಡ್ಡ ಜಾರಿಗೆ ಹಾಕ್ತಿದ್ದೀನಿ. ಹಾಗೆ ಎರಡು ಚಮಚ ಖಾರ ಪುಡಿ, ಎರಡು ಚಮಚ ಸಾಂಬಾರು ಪೌಡ್ರ್ ಹಾಕ್ಕೊಂಡು ಖಾರನ ನೀಟಾಗಿ ನುಣ್ಣಗೆ ರುಬ್ಕೋಬೇಕು. ನಂತರ ಸ್ಟವ್ ಮೇಲೆ ಒಂದು ಕುಕ್ಕರ್ ಇಟ್ಟು ಕುಕ್ಕರ್ಗೆ ಒಂದು ಎರಡು ಸ್ಪೂನಷ್ಟು ಎಣ್ಣೆ ಹಾಕೋತಿದ್ದೀನಿ. ನನಗೆ ಸಾಂಬಾರಿಗೆ ಜೀರಿಗೆ ಇರಲೇಬೇಕು ಸಾಸಿವೆ ಜೊತೆ. ಯಾವಾಗಲೂ ಯಾವುದೇ ಸಾಂಬಾರಾಗಲಿ ಸಾಸಿವೆ ಜೀರಿಗೆ ಎರಡನ್ನೂ ಹಾಕ್ತೀನಿ. ಕರ್ಬೇವಿನ ಸೊಪ್ಪು ಹಾಕಿದ ನಂತರ ಈರುಳ್ಳಿ ಹಾಕೋತಿದ್ದೀನಿ. ಕರ್ಬೇವಿನ ಸೊಪ್ಪು ಹಾಕಿದ್ರೆ ರುಚಿನೇ ಬೇರೆ, ಅದ್ರ ಟೇಸ್ಟೇ ಬೇರೆ, ಸಾಂಬಾರಂತೂ ಘಮ ಘಮ ಅಂತಿರುತ್ತೆ. ಹಾಗಾಗಿ ಎಲ್ಲ ಅಡುಗೆಗೂ ಕರ್ಬೇವಿನ ಸೊಪ್ಪು ಇರಲೇಬೇಕು. ಈರುಳ್ಳಿ ಕಂದು ಬಣ್ಣ ಬಂದ ನಂತರ ಎರಡು ಟೊಮೆಟೊ ಹಾಕೋತಿದ್ದೀನಿ. ಟೊಮೆಟೊ ಎರಡು ಯಾಕೆ ಅಂದರೆ ಹುಳಿ ಸ್ವಲ್ಪ ಜಾಸ್ತಿ ಇದ್ದರೆ ಈ ಸಾಂಬಾರಿಗೆ ಚೆನ್ನಾಗಾಗುತ್ತೆ. ಹಾಗಾಗಿ ಟೊಮೆಟೊ ಸಾಫ್ಟ್ ಆದ ನಂತರ ನಾನು ಇದಕ್ಕೆ ಚಿಲ್ಕ್ಸಿರೋ ಅಂಥ ಅವರೆಕಾಳನ್ನ ಹಾಕೋತಿದ್ದೀನಿ. ನಮ್ಮ ಸೈಡೆಲ್ಲ ಚಿಲ್ಕ್ಸೋದು ಅಂತ ಹೇಳ್ತಾರೆ, ಬಟ್ ಬೇರೆ ಕಡೆ ಎಲ್ಲ ಹಿಸುಕಿದ ಕಾಳು ಅಂತೆಲ್ಲ ಹೇಳ್ತಾರೆ, ಅದು ನನಗೆ ಗೊತ್ತಿಲ್ಲ. ನಮ್ಮ ಹಾಸನ ಸೈಡು ಚಿಲ್ಕ ಅವರೆಕಾಳು ಸಾಂಬಾರು ಅಂತ ನಾವು ಹೇಳೋದು. ನಂತರ ಇದು ಹಸಿ ವಾಸನೆ ಎಲ್ಲ ಹೋದ ನಂತರ ನಾನಿಲ್ಲಿ ರುಬ್ಬಿರೋಂಥ ಖಾರ ಹಾಕೋತಿದ್ದೀನಿ. ಜಾರ್ ತೊಳ್ಕೊಂಡು ಅದ್ರ ನೀರನ್ನು ಸೇರಿಸ್ಕೊತಿದ್ದೀನಿ. ಚಿಲ್ಕ ಅವರೆಕಾಳು ಸಾಂಬಾರು ತೆಳುವಾಗಿದ್ರೇ ತುಂಬ ರುಚಿ. ಹಾಗೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೋತಿದ್ದೀನಿ. ಒಂದು ಐದು ನಿಮಿಷ ಸಾಂಬಾರು ಚೆನ್ನಾಗಿ ಕುದಿಬೇಕು. ಚೆನ್ನಾಗಿ ಕುದ್ದಾದಮೇಲೆ ಸಾಂಬಾರು ಉಪ್ಪು ಖಾರ ನೋಡ್ಕೊಂಡು ಸರ್ವ್ ಮಾಡಿ. ಎಲ್ಲ ನಾನು ಹಾಕಿದ್ದು ಪರ್ಫೆಕ್ಟಾಗಿತ್ತು ಖಾರ. ನಮ್ಮ ಮನೆಯವ್ರಿಗೆ ಹಾಕ್ಕೊಟ್ಟೆ, ಚೆನ್ನಾಗಿತ್ತು. ನನ್ನ ಮಗ ಬರೀ ಅವರೆಕಾಳನ್ನೇ ಹೊಡ್ಕೊಂಡು ತಿಂತಿದ್ದ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಪ್ಲೀಸ್ ಹೀಗೆ ಹೀಗೆ ಸಪೋರ್ಟ್ ಮಾಡಿ. Thank you for watching this video.